ಎರಡು ಸಾವಿರದ ಹತ್ತೊಂಬತ್ತರ question paper. Question number one, ಈ ಕೆಳಗಿನ ಪದ್ಯಗಳ ಸಂದರ್ಭವನ್ನು ಸೂಚಿಸಿ ಅವುಗಳ ಭಾವ ಮತ್ತು ಸ್ವಾರಸ್ಯವನ್ನು ಕುರಿತು ಬರೆಯಿರಿ. ಪ್ರತಿಯೊಂದು ನೂರೈವತ್ತು ಪದಗಳ ಮಿತಿಯಲ್ಲಿ ಇರಲಿ. ಸೊ ಇದರಲ್ಲಿ ಐದು ಪ್ರಶ್ನೆ ಇದೆ. ಐದು ಪ್ರಶ್ನೆಗೂ ಹತ್ತತ್ತು ಅಂಕ. ಮೊದಲನೇ ಪ್ರಶ್ನೆ ಅಥವಾ ಮೊದಲನೇ ಪದ್ಯ, ಪಸರಿಸಿ ಪಂದೆಲೆಯಂ ಮೆಟ್ಟಿಸಿ ವೈರಿಯ ಪಲ್ಲಪಣಿಗೆಯಂ ಬಾರ್ಚಿ ಪೊದಳ್ದೊಸೆಗೆ ಇನವನ ಕರುಳ್ಗಳೇ ಪೊಸವಾಸಿಗಮೊಗೆ ಕೃಷ್ಣಯಂ ಮುಂಡ ಮುಡಿ ಮುಡಿಯಿಸದಂ. ಎರಡನೇ ಪ್ರಶ್ನೆ, ನೆಲದ ಮರೆಯ ನಿದಾನದಂತೆ ಮುಗಿಲ ಮರೆಯಲಡಗಿದ ಮಿಂಚಿನಂತೆ ಬಯಲ ಮರೆಯಲಡಗಿದ ಮರೀಚಿಯಂತೆ ತಂಗಳೇ ಮರೆಯಲಡಗಿದ ಬೆಳಕಿನಂತೆ ಗುಹೇಶ್ವರ ನಿಮ್ಮ ನಿಲುವು. ಮೂರನೇ ಪದ್ಯ, ಹುಟ್ಟದ ಯೋನಿಗಳಿಲ್ಲ, ಮೆಟ್ಟದ ಭೂಮಿಗಳಿಲ್ಲ, ಅಟ್ಟು ಉಣ್ಣದ ವಸ್ತುಗಳಿಲ್ಲ, ಗುಟ್ಟು ಕಾಣಿಸ ಬಂತು ಹಿರಿದೇನು ಕಿರಿದೇನು, ನೆಟ್ಟನೇ ಸರ್ವಜ್ಞನ ನೆನೆಕಂಡ ಮನುಜ. ನಾಲ್ಕನೇ ಪದ್ಯ, ಬಂದು ಬನಮಂ ಪೊಕ್ಕು ಮಿಕ್ಕ ಸಂತೋಷದಿಂ ಮುಂದೆ ಸಿಂಹಾಸನವ ಮಿಕ್ಕಲು ವಿಲಾಸದಿಂ ದೆಸೆಯ ಕುಳ್ಳಿರ್ದನ ಸುಕುಮಾರ ಸೌಂದರಂ ವಸುದೆಗೊಪ್ಪುವ ಮರ್ತ್ಯಮಂಡಲ ಪುರಂದರಂ. ಐದನೇ ಪದ್ಯ, ಉಂಡು ಪ್ರವಾಸಿ ಬಳಸಿ ಬ್ರಹ್ಮಚಾರಿ ಭೂಮಂಡಲವಿದ್ದು ನಿಸ್ಸಂಗ ಮಂಡೆ ಬೆಳೆದು ಮನಬೋಳಾದ ತಪಸ್ಸಿಯ ಕೊಂಡಾಡಲಳವೇ ಚಕ್ರಿಯ. ಎರಡನೇ ಪ್ರಶ್ನೆ, ಇದರಲ್ಲಿ ಮೂರು ಸಬ್ ಕ್ವಶನ್ಸ್ ಇದೆ. ಮೊದಲನೇ ಪ್ರಶ್ನೆ, ಪಂಪನ ವಿಕ್ರಮಾರ್ಜುನ ವಿಜಯ ಮತ್ತು ನಾರಣಪ್ಪನ ಕುಮಾರವ್ಯಾಸ ಭಾರತಗಳಲ್ಲಿ ಚಿತ್ರಿತವಾದ ಕರ್ಣನ ಪಾತ್ರದ ಸಾಮ್ಯ, ವ್ಯತ್ಯಾಸ ಮತ್ತು ವೈಶಿಷ್ಟ್ಯಗಳನ್ನು ಚರ್ಚಿಸಿ. ಇಪ್ಪತ್ತು ಮಾರ್ಕು. ಎರಡನೇ ಸಬ್ ಕ್ವಶನ್, ವಡ್ಡರಾಧನೆಯ ಕತೆಗಳು ಬರೀ ಮನರಂಜನೆಗೋ ಅಥವಾ ಕಲಾ ಅಭಿವ್ಯಕ್ತಿಗೋ ಬರೆದ ಕತೆಗಳಲ್ಲ, ಬದಲಾಗಿ ಧರ್ಮಾವಲಂಬನಾ ಮಾರ್ಗದವು ಅನ್ನುವ ಮಾತನ್ನು ನಿಮಗೆ ನಿಗದಿತವಾಗಿರುವ ಎರಡು ಕತೆಗಳ ಆಧಾರದಲ್ಲಿ ಸಮರ್ಥಿಸಿ. ಇಪ್ಪತ್ತು ಮಾರ್ಕು. ಮೂರನೇ ಸಬ್ ಕ್ವಶನ್, ಹಳೆಗನ್ನಡ ಮತ್ತು ನಡುಗನ್ನಡ ಕಾವ್ಯವೆಲ್ಲವೂ ಭೋಗ ವೈರಾಗ್ಯ ಭಕ್ತಿಗಳ ನಾಟೀಕರಣವಾಗಿದೆ ಎನ್ನುವ ಮಾತನ್ನು ನಿಮಗಿಟ್ಟಿರುವ ಯಾವುದಾದರೂ ಎರಡು ಕಾವ್ಯಗಳ ಆಧಾರದಲ್ಲಿ ಪರಿಶೀಲಿಸಿ. ಹತ್ತು ಅಂಕ. ಈಗ ಮೂರನೇ ಪ್ರಶ್ನೆ, ಅದರಲ್ಲಿ ಮೂರು ಉಪಪ್ರಶ್ನೆ ಇದ್ದಾವು. ಅದರಲ್ಲಿ ಮೊದಲನೇ ಪ್ರಶ್ನೆ, ಭಕ್ತಿ ಮತ್ತು ಸಾಮಾಜಿಕ ಚಿಂತನೆ ಈ ಎರಡೂ ದೃಷ್ಟಿಯಿಂದ ವಚನಕಾರರು ತುಳಿದ ಕ್ರಾಂತಿಕಾರಿ ಹಾದಿಯನ್ನು ಚರ್ಚಿಸಿ, ವಚನಗಳು ಇಂದಿಗೂ ಹೇಗೆ ಪ್ರಸ್ತುತವಾಗಿವೆ ಎಂದು ನಿರೂಪಿಸಿ. ಇಪ್ಪತ್ತು ಅಂಕ. ಎರಡನೇ ಸಬ್ ಕ್ವಶನ್, ಕಂದಾಚಾರ, ಡಾಂಭಿಕತೆ ಮತ್ತು ಸಾಮಾಜಿಕ ವಿಷಮತೆಗಳನ್ನು ಪ್ರಶ್ನಿಸಿದ ಕನಕದಾಸರು ಉನ್ನತ ನೈತಿಕ ಮೌಲ್ಯಗಳನ್ನು ತಮ್ಮ ಕೃತಿಗಳಲ್ಲಿ ಹೇಗೆ ಎತ್ತಿ ಹಿಡಿದರು ಎಂದು ವಿವರಿಸಿ. ಇಪ್ಪತ್ತು ಅಂಕ.
ಮೂರನೇ ಉಪಪ್ರಶ್ನೆ, ನಂಬಿಯಣ್ಣನ ರಗಳೆ ಕಾವ್ಯಾತ್ಮಕ ಜೀವನ ಚರಿತ್ರೆಯ ಲಕ್ಷಣಗಳನ್ನು ಹೊಂದಿದ ವೈರಾಗ್ಯ ಕಥನ ವಿವರಿಸಿ. ಹತ್ತು ಅಂಕ. ಈಗ ನಾಲ್ಕನೇ ಪ್ರಶ್ನೆ, ಇದರಲ್ಲೂ ಮೂರು ಉಪಪ್ರಶ್ನೆ ಇರೋದು. ಒಂದನೇ ಉಪಪ್ರಶ್ನೆ, ತಳ ಸಮುದಾಯಗಳ ಸಂವೇದನೆಯನ್ನು ಹೊಂದಿದ ಅಂಬಿಗರ ಚೌಡಯ್ಯ, ತುರುಗಾಹಿ ರಾಮಣ್ಣ, ಥಕ್ಕೆಯ ಬೊಮ್ಮಯ್ಯ, ಮಾದಾರ ಚೆನ್ನಯ್ಯ ಮೊದಲಾದವರ ವಚನಗಳ ವೈಶಿಷ್ಟ್ಯಗಳನ್ನು ಚರ್ಚಿಸಿ. ಇಪ್ಪತ್ತು ಅಂಕ. ಎರಡನೇ ಉಪಪ್ರಶ್ನೆ, ರತ್ನಾಕರವರ್ಣಿಯ ಮನೋಹರ ಶೈಲಿ ಮತ್ತು ಚಿತ್ರಕ ಶಕ್ತಿಯನ್ನು ಭರತೇಶ ವೈಭವದ ಶೃಂಗಾರ ವರ್ಣನೆಯ ಭಾಗಗಳ ಉದಾಹರಣೆಗಳಿಂದ ವಿವರಿಸಿ. ಇಪ್ಪತ್ತು ಅಂಕ. ಮೂರನೇ ಉಪಪ್ರಶ್ನೆ, ಕುಮಾರವ್ಯಾಸ ಭಾರತದ ಕರ್ಣ ಪರ್ವದಲ್ಲಿ ಕಂಡುಬರುವ ಕುಮಾರವ್ಯಾಸ ರೂಪಕ ಶಕ್ತಿಯನ್ನು ವಿಶದೀಕರಿಸಿ. ಹತ್ತು ಅಂಕ. ಇದು ಸೆಕ್ಷನ್ ಬಿ. ಪ್ರಶ್ನೆ ಐದು, ಈ ಕೆಳಗಿನವುಗಳನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಪ್ರತಿಯೊಂದು ನೂರ ಐವತ್ತು ಪದಗಳ ಉತ್ತರ ಮಿತಿಯಲ್ಲಿರಲಿ. ಸೊ ಈ ಪ್ರತಿಯೊಂದು ಪ್ರಶ್ನೆನೂ ಹತ್ತು ಅಂಕ ಇರುತ್ತೆ. ಐದು ಪ್ರಶ್ನೆ ಇದ್ದಾವೆ. ಮೊದಲನೇ ಪ್ರಶ್ನೆ, ಗಿರೀಶ್ ಕಾರ್ನಾಡರ ನಾಟಕದಲ್ಲಿ ತುಘಲಕ್ ಪಾತ್ರದ ವಿಲಕ್ಷಣತೆ. ಎರಡನೇ ಪ್ರಶ್ನೆ, ವಿ ಕೃ ಗೋಕಾಕ ಮತ್ತು ಗೋಪಾಲಕೃಷ್ಣ ಅಡಿಗರ ಕವಿತೆಗಳಲ್ಲಿನ ನವ್ಯತೆಯ ಅಂಶಗಳು. ಮೂರನೇ ಕ್ವಶನ್ ಮೂರನೇ ಪ್ರಶ್ನೆ, ಬೀದಿ ಮಕ್ಕಳು ಬೆಳೆದೋ ಸಂಕಲನದ ಗಾದೆಗಳಲ್ಲಿ ಹೆಣ್ಣಿನ ಸ್ಥಾನಮಾನ. ನಾಲ್ಕನೇ ಪ್ರಶ್ನೆ, ಕನ್ನಡ ಒಗಟುಗಳಲ್ಲಿ ಮಡುಗಟ್ಟಿದ ಅನುಭವ, ವಿವೇಕ ಮತ್ತು ಸೊಬಗು. ಐದನೇ ಪ್ರಶ್ನೆ, ಕನ್ನಡ ಜನಪದ ಕತೆಗಳ ವರ್ಗೀಕರಣ. ಪ್ರಶ್ನೆ ಸಂಖ್ಯೆ ಆರು, ಅದರಲ್ಲಿ ಮೂರು ಉಪಪ್ರಶ್ನೆ ಇದ್ದವು. ಸೊ ಒಂದನೇದು, ಪ್ರಗತಿಶೀಲ ಕತೆಗಳು ನವೋದಯ ಕತೆಗಳ ವಸ್ತು, ಆಶ್ ಆಶಯ ಮತ್ತು ಸ್ವರೂಪಗಳನ್ನು ಪ್ರಶ್ನಿಸುವ ಬಗೆಯನ್ನು ನಿಮಗಿಟ್ಟಿರುವ ಪಠ್ಯಗಳಲ್ಲಿನ ಕತೆಗಳ ಹಿನ್ನೆಲೆಯಲ್ಲಿ ಚರ್ಚಿಸಿ. ಇಪ್ಪತ್ತು ಅಂಕ. ಎರಡನೇ ಉಪಪ್ರಶ್ನೆ, ಶೂದ್ರ ತಪಸ್ವಿ ನಾಟಕದ ಶೀರ್ಷಿಕೆಯ ಪ್ರತೀಕಾತ್ಮಕತೆಯನ್ನು ಅದರ ಪ್ರತಿಭಟನಾ ನೆಲೆಗಳನ್ನು ಪರಿಶೀಲಿಸಿ. ಇಪ್ಪತ್ತು ಅಂಕ. ಮೂರನೇ ಉಪಪ್ರಶ್ನೆ, ಕೆ ಎಸ್ನ ಅವರ ಕವಿತೆಗಳ ಪ್ರಾಮುಖ್ಯತೆಯನ್ನು ಗುರುತಿಸಿ ಮತ್ತು ಚರ್ಚಿಸಿರಿ. ಹತ್ತು ಅಂಕ. ಪ್ರಶ್ನೆ ಸಂಖ್ಯೆ ಏಳು, ಅದರಲ್ಲೂ ಮೂರು ಉಪಪ್ರಶ್ನೆ ಇದ್ದವು. ಒಂದನೇದು, ಸುಖ ದುಃಖದಲ್ಲಿ ಬದುಕು ಹದವಾಗುವ ಬಗೆಯನ್ನು ಕಾರಂತರು ತಮ್ಮ ಕಾದಂಬರಿಗಳ ಮೂಲಕ ಗುರುತಿಸಿದ್ದಾರೆ ಎನ್ನುವ you are ಅನಂತಮೂರ್ತಿಯವರ ಮಾತನ್ನು ಬೆಟ್ಟದ ಜೀವ ಕಾದಂಬರಿಯ ಹಿನ್ನೆಲೆಯಲ್ಲಿ ವಿವೇಚಿಸಿ. ಇಪ್ಪತ್ತು ಅಂಕ.
ಎರಡನೇ ಉಪಪ್ರಶ್ನೆ, ಬಡಲಾಳ ಹೇಗೆ ದಲಿತ ಬದುಕಿನ ಜ್ವಲಂತ ಸತ್ಯವನ್ನು ದಾಖಲಿಸುತ್ತಲೇ ದಲಿತರ ಶಕ್ತಿ ಮತ್ತು ಜೀವನ ಪ್ರೀತಿಯ ಕಥೆಯೂ ಆಗಿದೆ ಎನ್ನುವುದನ್ನು ನಿರೂಪಿಸಿ. ಇಪ್ಪತ್ತು ಅಂಕ. ಮೂರನೇ ಉಪಪ್ರಶ್ನೆ, ಅನುಪಮಾ ನಿರಂಜನ ಅವರ ಕಾದಂಬರಿಯ ಮಾಧವಿ ಪಾತ್ರ ಪಿತೃಪ್ರಧಾನ ಸಮಾಜಕ್ಕೆ ಒಡ್ಡಿದ ಸವಾಲು ಚರ್ಚಿಸಿ. ಹತ್ತು ಅಂಕ. ಪ್ರಶ್ನೆ ಸಂಖ್ಯೆ ಎಂಟು, ಅದರಲ್ಲೂ ಮೂರು ಉಪಪ್ರಶ್ನೆ. ಒಂದನೇದು, ಕನ್ನಡ ಜನಪದ ಗೀತೆಗಳ ಕಾವ್ಯಾತ್ಮಕತೆ, ಸಾಮಾಜಿಕತೆ ಮತ್ತು ಅವುಗಳಲ್ಲಿ ಚಿತ್ರಿತವಾಗಿರುವ ಮನುಷ್ಯ ಸಂಬಂಧವನ್ನು ವಿಮರ್ಶಿಸಿ. ಇಪ್ಪತ್ತು ಅಂಕ. ಎರಡನೇ ಉಪಪ್ರಶ್ನೆ, ಮಾನವ ಮತದ ಅನುಯಾಯಿಗಳು ನಿರೀಶ್ವರವಾದಿಗಳಾದರೂ ದೈವಭಕ್ತರೇ. ಎ ಎನ್ ಮೂರ್ತಿರಾಯರ ಈ ಮಾತಿನ ಅಂತರಾರ್ಥ ಏನು? ಅವರ ಪ್ರಕಾರ ನಾವು ಒಪ್ಪಬೇಕಾದ ಮತ ಯಾವುದು? ಚರ್ಚಿಸಿ. ಇಪ್ಪತ್ತು ಅಂಕ. ಮೂರನೇ ಉಪಪ್ರಶ್ನೆ, ಕನ್ನಡ ಜಾನಪದ ಅಧ್ಯಯನಕ್ಕೆ ಜಾನಪದ ಸ್ವರೂಪ ಕೃತಿಯ ಕೊಡುಗೆಯನ್ನು ವಿವರಿಸಿ. ಹತ್ತು ಅಂಕ.